ಬಿ ಜೆ ಪಿಯವ್ರಿಗೆ ಏನಾಗಬೇಕಾಗಿದೆ ಹೇಳಿ? ಅವ್ರ ಪಕ್ಷದಲ್ಲೇ ಈಗ ಅವ್ರ ಬಗ್ಗೆ, ಈಗ ವಿಜಯೇಂದ್ರ ಬಗ್ಗೆ ಬಿ ಜೆ ಪಿಯವ್ರು ಏನು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವ್ರ ಬಗ್ಗೆ ಬಿ ಜೆ ಪಿಯವ್ರು ಏನು ಹೇಳ್ತಾ ಇದ್ದಾರೆ ಅಲ್ವಾ? ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಕಾಂಗ್ರೆಸ್ ಒಂದು ಹೇಳ್ತೀನಿ, ಕಾಂಗ್ರೆಸ್ ಅಂತೂ ಒಗ್ಗಟ್ಟಾಗಿದ್ದೀವಿ. ನಮ್ಮ ಸಂಪುಟ ನೂರಕ್ಕೆ ನೂರು ಸಿದ್ದರಾಮಯ್ಯವ್ರ ಜೊತೆ ಇದೆ, ನಮ್ಮ ಶಾಸಕಾಂಗ ಪಕ್ಷ ನೂರಕ್ಕೆ ನೂರು ಅವ್ರ ಜೊತೆಯಲ್ಲಿದೆ. ಯಾವ ಒಂದು ಭೇದ ಭಾವ ಇಲ್ಲ, ವ್ಯತ್ಯಾಸ ಇಲ್ಲ. ಅವರು ಅವ್ರ ಮನೆ ಈಗ ಎಲ್ಲ ಒಡೆದೋಗಿರುವಂಥ ಮನೆ. ವಿಜೇಂದ್ರನ ತೆಗಿಬೇಕು ಅಂತಲೇ ಅರ್ಧ ಅಲ್ಲಿ ಸುಮಾರು ಜನ ಬಿ ಜೆ ಪಿ ಲೀಡರ್ಸೇ ಮಾತಾಡ್ತವ್ರೆ. ಅದು ಯಾಕಂದರೆ ಭ್ರಷ್ಟಾಚಾರದ ಇವರೆಲ್ಲ ಕಿಂಗ್ಗಳು. ಯಡಿಯೂ ಯಾರು ವಿಜೇಂದ್ರ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕೆ ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ನೈತಿಕತೆಯೂ ಇಲ್ಲ. ಯಾಕೆಂದರೆ ಅವರು ಅವ್ರ ತಂದೆ ಈ ದೇಶದಲ್ಲೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಂತ ಇಡೀ ಎಲ್ರಿಗೂ ಕೂಡ ಗೊತ್ತಿದೆ, ಆಯಿತಾ? ಅವ್ರು ಮಾಡಿರುವಂಥ ವೈಯಕ್ತಿಕ ಭ್ರಷ್ಟಾಚಾರ, ರಾಜಕೀಯ ಭ್ರಷ್ಟಾಚಾರ, ವೈಯಕ್ತಿಕ ಭ್ರಷ್ಟಾಚಾರ ನೂರೆಂಟು ಮಾಡಿದ್ದಾರೆ, ಆಯಿತಾ? ಅದ್ರ ಜೊತೆಯಲ್ಲಿ ಅವ್ರು ಸಿ ಎಮ್ ಆಗಿದ್ದಾಗ ವಿಜೇಂದ್ರ ಯಾವ ರೀತಿಯಾಗಿ ನಡ್ಕೊಂಡ್ರು, ಯಾವ ರೀತಿಯಾಗಿ ಬಿ ಜೆ ಪಿ ಮಂತ್ರಿಗಳೇ ಈ ವಿಜೇಂದ್ರರ ಬಗ್ಗೆ ಏನಪ್ಪ ಇವನು ಏನೂ ಇಲ್ಲ, ಎಲ್ಲ ಫೈಲ್ಗಳು ಅವ್ರ ಹತ್ರ ಹೋಗ್ತಾ ಇದೆ ಅಂತ ಮಾತಾಡ್ತಾಯಿದ್ರು. ವಿಜೇಂದ್ರ ಟ್ಯಾಕ್ಸ್ ಅಂತಲೇ ಇತ್ತು. ಸೊ ಅಧಿಕಾರ ಇಲ್ಲದೇ ಎಷ್ಟು ಭ್ರಷ್ಟಾಚಾರ ವಿಜೇಂದ್ರ ಮಾಡಿದರು. ಈಗ ಅಧಿಕಾರ ಸಿಕ್ಕಿದ್ರೆ ಇನ್ನೇನೇನು ಮಾಡ್ತಾರೋ ದೇವರಿಗೆ ಗೊತ್ತು. ಸೊ ಈ ವ್ಯಕ್ತಿಗಳು ಯಾವುದೇ ಒಂದು ನೈತಿಕತೆ ಉಳಿಸ್ಕೊಳ್ದೇನೆ ಲೂಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಜನ. ಪಾಸ್ಕೋ ಕೇಸಲ್ಲಿ ಇವತ್ತಿನ ದಿವಸ ಯಡಿಯೂರಪ್ಪನವ್ರು ಇದ್ದಾರೆ, ಆಯಿತಾ, ಬೇಲ್ ಮೇಲೆ ಇದ್ದಾರೆ. ಅವ್ರು ಆ್ಯಕ್ಚುಲಿ ಬೇರೆಯವ್ರು ಯಾರೇ ಆಗಿದ್ರು ಇಷ್ಟೊತ್ತಿಗೆ ಅರೆಸ್ಟ್ ಆಗಿರೋರು. ಜಡ್ಜ್ ಅವ್ರ ಪಾಪ ಅವರೇನೋ ಸೀನಿಯರ್ ಇದ್ರೆ ಅಂತ ಏನೋ ಬಿಟ್ಟಿದ್ದಾರೆ. ಸೊ ಈ ವ್ಯಕ್ತಿಗಳು ಬಂದು ಕುಮಾರಸ್ವಾಮಿ ಅವ್ರ ಮೇಲೇ ಈಗ ಎನ್ಕ್ವೈರಿ ನಡೀತಾ ಇದೆ. ಅವ್ರುಗಳೆಲ್ಲ ಏನಿದೆ ಮಾತಾಡೋದಕ್ಕೆ? ಅದು ಸಿದ್ದರಾಮಯ್ಯ ಅವ್ರ ಮೇಲೆ. ಸಿದ್ದರಾಮಯ್ಯ ಅವ್ರು ಏನು ತಪ್ಪು ಮಾಡಿದ್ರು ಇದುವರೆಗೂ ಒಂದು ಪ್ರೂಫ್ ಕೊಡ್ತಾ ಇಲ್ಲ. ಸುಮ್ಮನೆ ಈ ಥರ ಇದೇ ಕಾನ್ಸ್ಪಿರಸಿ. ಸಿ ಬಿ ಜೆ ಪಿಯವ್ರದ್ದು ಇದೇನೇ ಕಾನ್ಸ್ಪಿರಸಿ. ಅವ್ರದ್ದು ಏನಂತೇಳಿ ಇದೆಲ್ಲ ಉಪಯೋಗಿಸ್ಕೊಳ್ಳೋದು ಮಾಧ್ಯಮದ.